ರಂಗ ನಾನಿನ್ನ ಧ್ಯಾನದೋಳ್ ಇರಲು ಸದಾ. ಮಾತ್ಸರಿಸುವರೆಲ್ಲ ಕೂಡಿ ಮಾಡುವರೇನೋ, ಮಾತ್ಸರಿಸುವರೆಲ್ಲ ಕೂಡಿ ಮಾಡುವರೇನೋ, ಅಚ್ಚುತ್ತ ನಿನಗೊಂದು ದಯವಿರದೇನೋ, ವಾತ್ಸಲ್ಯ ಬಿಡದಿರು ನಿನ್ನ ನಂಬಿದೆ ದೇವ, ವಾತ್ಸಲ್ಯ ನಂಬಿದೆ ದೇವ, ಕಿಚ್ಚಿಗೆ ಇರುವೆ ಮುತ್ತುವದೇನೋ ರಂಗ, ಕಿಚ್ಚಿಗೆ ಇರುವೆ ಮುತ್ತುವದೇನೋ ರಂಗ, ನಾ ನಿನ್ನ ನಾ ನಿನ್ನ ನಾ ನಿನ್ನ ನಾ ನಿನ್ನ ಧ್ಯಾನದೋಳ್ ಇರಲು ಸದಾ. ಏನ ಮಾನವರೇನೋ ಮಾಡಬಲ್ಲರೋ ರಂಗ, ನಾ ನಿನ್ನ ಧ್ಯಾನದೋಳ್ ಇರಲು ಸದಾ. ಧೂಳಲಿ ಕುದುರೆಯು ವಯ್ಯಾರದಿ ಕುಣಿಯಲು, ಧೂಳಲಿ ಕುದುರೆಯು ವಯ್ಯಾರದಿ ಕುಣಿಯಲು, ಧೂಳು ರವಿಯ ಮೇಲೆ ಮುಸುಕುವುದೇನೋ, ಧೂಳಲಿ ಕುದುರೆಯು ವಯ್ಯಾರದಿ ಕುಣಿಯಲು, ಧೂಳು ರವಿಯ ಮೇಲೆ ಮುಸುಕುವುದೇನೋ, ತಾಳಿದವರಿಗೆ ವಿರುದ್ಧ ಲೋಕ ಉಂಟೇ ದೇವ, ತಾಳಿದವರಿಗೆ ವಿರುದ್ಧ ಲೋಕ ಉಂಟೇ ದೇವ, ಗಾಳಿಗೆ ಗಿರಿಯು ಅಲ್ಲಾಡಬಹುದೇ ರಂಗ, ಗಾಳಿಗೆ ಗಿರಿಯು ಅಲ್ಲಾಡಬಹುದೇ ರಂಗ, ನಾ ನಿನ್ನ ನಾ ನಿನ್ನ ನಾ ನಿನ್ನ ನಾ ನಿನ್ನ ಧ್ಯಾನದೋಳ್ ಇರಲು ಸದಾ. ಏನ ಮಾನವರೇನೋ ಮಾಡಬಲ್ಲರೋ ರಂಗ, ನಾ ನಿನ್ನ ಧ್ಯಾನದೋಳ್ ಇರಲು ಸದಾ. ಕನ್ನಡಿಯೊಳಗಿನ ಗಂಟು ಕಂಡು ಕಳ್ಳ, ಕನ್ನಡಿಯೊಳಗಿನ ಗಂಟು ಕಂಡು ಕಳ್ಳ, ಕನ್ನವಲಿ ಕಲವನ ವಶಬಹುದೇ, ಕನ್ನಡಿಯೊಳಗಿನ ಗಂಟು ಕಂಡು ಕಳ್ಳ, ಕನ್ನವಲಿ ಕಲವನ ವಶಬಹುದೇ, ಚಿನ್ಮಯ ಮೋದು ಶ್ರೀ ಪುರಂದರ ವಿಠಲನ, ಚಿನ್ಮಯ ಮೋದು ಶ್ರೀ ಪುರಂದರ ವಿಠಲನ ಚಿನ್ನಕ್ಕೆ ಪುಟವಿಟ್ಟಂತೆ, ಹೌದೋ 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 ರಂಗ. ಚಿನ್ನಕ್ಕೆ ಪುಟವಿಟ್ಟಂತೆ, ಹೌದೋ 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 ರಂಗ. ನಾ ನಿನ್ನ, ನಾ ನಿನ್ನ, ನಾ ನಿನ್ನ, ನಾ ನಿನ್ನ ಧ್ಯಾನದೋಳ್ ಇರಲು ಸದಾ, ನೀನ ಮಾನವರೇನೋ ಮಾಡವಲ್ಲರೋ ರಂಗ. ನಾ ನಿನ್ನ, ನಾ ನಿನ್ನ, ನಾ ನಿನ್ನ ಧ್ಯಾನದೋಳ್ ಇರಲು ಸದಾ.
ಜೋರಾದಂತ ಚಪ್ಪಾಳೆ ಮೂಲಕ ಶ್ರೀಯುತ MY Kagwad ಶಿಕ್ಷಕರನ್ನ ಹುರಿದುಂಬಿಸಬೇಕು, ಪ್ರೋತ್ಸಾಹಿಸಬೇಕು. ಅದ್ಭುತವಾಗಿರ್ತಕ್ಕಂಥ ಒಂದು ಕಂಠ ಗಾಯನದಿಂದ ಪ್ರಾರ್ಥನೆ ಗೀತೆಯನ್ನು ಹಾಡಿರ್ತಕ್ಕಂಥ ನಮ್ಮ ಸಂಗೀತ ಕಲಾಕಾರರು ಆಗಿರ್ತಕ್ಕಂಥ ಶ್ರೀಯುತ MY Kagwad ಶಿಕ್ಷಕರಿಗೆ ಮತ್ತೊಮ್ಮೆ ಹಾರ್ದಿಕವಾದಂತಹ ಅಭಿನಂದನೆಗಳನ್ನು ಸಲ್ಲಿಸ್ತಾ.
ಸ್ವಾಗತ, ಸುಸ್ವಾಗತ, ಬಂದಂತ ಸಭಿಕರಿಗೆ ಸ್ವಾಗತ. ನಾನು ಹಾಡುವೆನು ಸ್ವಾಗತ ಗೀತ, ನಾನು ಹಾಡುವೆನು ಸ್ವಾಗತ.